ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ವಿವಾಹ ನಿಶ್ಚಯ ಎಂಬ 72ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ವಿಶ್ವಾಮಿತ್ರ ಮುನೀಶ್ವರನು ಅಂದರೆ ಜನಕರಾಯನು ತನ್ನ ವಂಶಾವಳಿಯನ್ನು ಹೇಳಿ ತನ್ನ ಪುತ್ರಿಯಾದ ಸೀತೆಯನ್ನು ಶ್ರೀರಾಮನಿಗೂ ಇನ್ನೆರಡನೆಯ ಪುತ್ರಿಯಾದ ಊರ್ಮಿಳೆಯನ್ನು ಲಕ್ಷ್ಮಣನಿಗೂ ವಿವಾಹ ಮಾಡಿಕೊಡುವುದಾಗಿ ಜನಕ ದಶರಥರಾಯನಿಗೆ ವಾಗ್ದಾನ ಮಾಡಿ ನಿಶ್ಚಯ ಮಾಡಿಕೊಂಡ ಮೇಲೆ ವಿಶ್ವಾಮಿತ್ರ ಮುನೀಶ್ವರನು ಜನಕರಾಯನನ್ನು ಕುರಿತು, ಎಲೈ ಜನಕರಾಯನೇ, ವಿದೇಹ ರಾಜ್ಯಕ್ಕೆ ಅಧಿಪತಿಯಾದ ನಿನಗೂ ಇಕ್ಷ್ವಾಕು ವಂಶದ ದಶರಥರಾಯನಿಗೂ ಸಮಾನನಾದವನು ಲೋಕದಲ್ಲಿ ಒಬ್ಬನೂ ಇಲ್ಲ. ನಿನ್ನ ಕುಮಾರಿಯರಾದ ಸೀತಾದೇವಿಯನ್ನು ಊರ್ಮಿಳಾದೇವಿಯನ್ನು ರಾಮ ಲಕ್ಷ್ಮಣರಿಗೆ ಕೊಡುವುದಾಗಿ ನೀನು ಹೇಳಿದೆ. ಈ ಸಂಬಂಧವು ಧರ್ಮಸಮ್ಮತವಾದದ್ದು. ವಯೋ ರೂಪ ಕುಲಶೀಲಗಳಿಂದ ದಂಪತಿಗಳು ಸಮಾನರಾಗಿರುವರು. ಇನ್ನೊಂದು ಮಾತನ್ನು ಹೇಳುತ್ತೇನೆ ಕೇಳು. ನಿನ್ನ ತಮ್ಮನಾದ ಕುಶಧ್ವಜ ರಾಜನ ಕುಮಾರಿಯರು ರೂಪ ಲಾವಣ್ಯಗಳಿಂದ ಮನೋಹರವಾಗಿದ್ದಾರೆ. ಅವರ ಸೌಂದರ್ಯ ಲಾವಣ್ಯಗಳಿಗೆ ಅನುರೂಪರಾದ ಭರತ ಶತ್ರುಘ್ನರಿಗೆ ಅವರನ್ನು ಕೊಟ್ಟು ವಿವಾಹ ಮಾಡು. ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ರೂಪ ಯೌವನ ಪರಾಕ್ರಮಗಳಿಂದ ಅಸದೃಶರಾದವರು, ಇಂದ್ರಾದಿ ಲೋಕಪಾಲಕರಿಗೆ ಸಮಾನರಾದವರು. ಆದ್ದರಿಂದ ನಿನಗೂ ದಶರಥ ರಾಯನಿಗೂ ಸಂಬಂಧವುಂಟಾಗಲಿ. ನಿಮ್ಮಿಬ್ಬರ ಪುಣ್ಯಗಳಿಂದ ನಿಮ್ಮ ವಂಶಗಳು ಅತಿ ಪವಿತ್ರವಾಗುವವು ಎಂದು ವಸಿಷ್ಠ ಮುನೀಶ್ವರನ ಸಮ್ಮತಿಯಿಂದ ನುಡಿದನು. ಈ ಮಾತನ್ನು ಕೇಳಿ ಜನಕ ಮಹಾರಾಯನು ಅತಿ ಹರ್ಷದಿಂದ ಕೈಮುಗಿದುಕೊಂಡು ವಿನಯದಿಂದ ವಸಿಷ್ಠ ವಿಶ್ವಾಮಿತ್ರರನ್ನು ಕುರಿತು, ಮುನಿಗಳಿರ, ನಮ್ಮಿಬ್ಬರ ವಂಶಗಳು ನಿಮ್ಮ ಅನುಗ್ರಹದಿಂದ ಮಹಾಪವಿತ್ರವಾದವು. ನಮ್ಮ ವಂಶ ಪರಂಪರೆಯನ್ನು ನೀವು ನಿರೂಪಿಸಿದ್ದರಿಂದ ನಾವು ಕೃತಾರ್ಥರಾದೆವು. ನೀವು ಹೇಳಿದ ವಾಕ್ಯವು ನನಗೆ ಸಮ್ಮತವು. ನನ್ನ ತಮ್ಮನಾದ ಕುಶಧ್ವಜನ ಮಕ್ಕಳಿಬ್ಬರನ್ನು ಭರತ ಶತ್ರುಘ್ನರಿಗೆ ಕೊಟ್ಟು ವಿವಾಹ ಮಾಡುತ್ತೇನೆ. ಒಂದೇ ದಿನದಲ್ಲಿ ದಶರಥರಾಯನ ನಾಲ್ವರು ಕುಮಾರರಿಗೂ ನಮ್ಮ ನಾಲ್ವರು ಕುಮಾರಿಯರಿಗೂ ವಿವಾಹವಾಗಲಿ. ಉತ್ತರ ನಕ್ಷತ್ರದಲ್ಲಿ ವಿವಾಹವು ಉತ್ತಮವಾದದ್ದೆಂದು ಬಲ್ಲವರು ಹೇಳುವರು. ಮುನಿಗಳೇ, ನೀವು ನನಗೆ ಮಹಾಧರ್ಮವನ್ನು ಸಂಪಾದಿಸಿಕೊಟ್ಟಿರಿ. ನನಗೆ ಧರ್ಮೋಪದೇಶವನ್ನು ಮಾಡಿದ ಕಾರಣದಿಂದ ನೀವೇ ನನಗೆ ಗುರುಗಳು. ದಶರಥರಾಯನ ನಾಲ್ವರು ಕುಮಾರರಾದ ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಅಯೋಧ್ಯ ಪಟ್ಟಣಕ್ಕೆ ಹೇಗೆ ಅಧಿಪತಿಗಳು, ಆ ರೀತಿಯಲ್ಲಿಯೇ ನನ್ನ ರಾಜ್ಯಕ್ಕೂ ಅಧಿಪತಿಗಳಾಗಿರಲಿ ಎಂದು ನುಡಿದನು.
ಆ ಮಾತನ್ನು ಕೇಳಿ ಸಮಸ್ತ ಜಗತ್ತಿಗೂ ಅಧಿಪತಿಯಾದ ತೇಜಸ್ವಿಯಾದ ದಶರಥರಾಯನು ಹರ್ಷಗೊಂಡು ಮುಗುಳು ನಗೆಯಿಂದ ಜನಕರಾಯನನ್ನು ನೋಡಿ, ಜನಕ ಮಹಾರಾಯನೇ, ಮಿಥಿಲಾ ಪಟ್ಟಣಕ್ಕೆ ಅಧಿಪತಿಗಳಾಗಿ ಅಣ್ಣ ತಮ್ಮಂದಿರಾದ ನೀವು ಮಹಾ ಸದ್ಗುಣವುಳ್ಳಂತಹವರು, ವಿನಯ ಸಂಪತ್ತಿಯುಳ್ಳವರು, ಬಹುಮಂದಿ ಋಷಿಗಳಿಗೆ ವಂದನಾದಿ ಸತ್ಕಾರಗಳನ್ನು ಮಾಡಿದವರು. ಆದ್ದರಿಂದ ನಿಮಗೆ ಅನೇಕ ಮಾಂಗಲ್ಯವಾಗಲಿ. ನಾವು ವಿದ್ಯುಕ್ತ ಪ್ರಕಾರದಲ್ಲಿ ನನ್ನ ಕುಮಾರರಿಗೆ ಅಭ್ಯುದಯ ಮೊದಲಾದ ಮಾಂಗಲ್ಯ ವ್ರತಗಳನ್ನು ಮಾಡಬೇಕು ಎಂದು ನುಡಿದು ಆ ರಾಯನಿಂದ ಬೀಳ್ಕೊಂಡು ಅತ್ಯಂತ ಕೀರ್ತಿ ಸಂಪನ್ನರಾದ ವಸಿಷ್ಠ ವಿಶ್ವಾಮಿತ್ರ ಮುನಿಗಳನ್ನು ಮುಂದಿಟ್ಟುಕೊಂಡು ತನ್ನ ಬಿಡಾರಕ್ಕೆ ಬಂದನು. ಅಲ್ಲಿ ಕುಮಾರರಾದ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಿಗೆ ಮಾಂಗಲ್ಯ ಸ್ನಾನಾದಿ ನಿತ್ಯ ಕರ್ಮಗಳನ್ನು ಸತ್ಕರ್ಮಗಳನ್ನು ವಿದ್ಯುತ್ ಪ್ರಕಾರವಾಗಿ ಮಾಡಿಸಿ ಮಾರನೆಯ ದಿವಸದಲ್ಲಿ ಗೋದಾನ ವ್ರತ ಮೊದಲಾದ ಸಮಾವರ್ತನಗಳನ್ನು ಮಾಡಿಸಿದನು. ಆ ಗೋದಾನ ವ್ರತದಲ್ಲಿ ಒಬ್ಬೊಬ್ಬ ಕುಮಾರನಿಗಾಗಿ 1-1 ಲಕ್ಷ ಅಲಂಕರಿಸಲ್ಪಟ್ಟ ಗೋವುಗಳನ್ನು ದಾನ ಮಾಡಿದನು. ಪುಷ್ಪಾಂಗವುಳ್ಳವು, ಎಳೆಯ ಕರುಗಳುಳ್ಳವು, ಚಿನ್ನದ ಕೊಂಬುಗಳು, ಬೆಳ್ಳಿಯ ಕೊಂಬುಗಳು, ಕಂಚಿನ ಹಾಲು ಕರೆಯುವ ಪಾತ್ರೆಗಳುಳ್ಳವು ಆದ 4 ಲಕ್ಷ ಗೋವುಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ದಾನ ಮಾಡಿದನು. ಸುವರ್ಣ ದಾನಗಳನ್ನು ಬ್ರಾಹ್ಮಣರಿಗೆ ಕೊಟ್ಟು ಗೋದಾನ ವ್ರತವನ್ನು 4 ಮಂದಿ ಕುಮಾರರಿಗೂ ಮಾಡಿಸಿ ಆ 4 ಕುಮಾರರಿಂದ ಬ್ರಹ್ಮದೇವನು ಇಂದ್ರಾದಿ 4 ದಿಕ್ಪಾಲಕರಿಂದ ಒಪ್ಪುವ ರೀತಿಯಲ್ಲಿ ಒಪ್ಪುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.